3 ವರ್ಷ ಇಲ್ಲಿದ್ದೆ. ಅವಾಗ ರಮೇಶ ಮತ್ತು ಇವರು ರಾಜು, ಇವ್ರು ಕೃಷ್ಣ, ಇಷ್ಟು ಜನ ಅಷ್ಟೇ ಪರಿಚಯ, ಉಳಿದ್ರೆ ಯಾರು ಪರಿಚಯ ಇಲ್ಲ ನನಗೆ. ಮುಂದೆ ನಮ್ಮ ಬ್ರದರ್ ಇಲ್ಲೇ ಕೆ ಮುರ್ನಾಳ್ ಅಂತೇಳಿ ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದರು. ಅವರು ಮನೆಗೆ ಇಲ್ಲೇ ಇದ್ದೆ, 3 ವರ್ಷ ಇಲ್ಲಿದ್ದೆ. ಮುಂದೆ PUCಗೆಲ್ಲ ಬಾಗಲಕೋಟೆ ನಂದು, ಇಂಜಿನಿಯರಿಂಗು ಬಾಗಲಕೋಟೆ. ಅಲ್ಲಿಂದ 1990ನೇ ಇಸ್ವಿಯಾಗ ಅಸಿಸ್ಟೆಂಟ್ ಇಂಜಿನಿಯರ್ ಅಂತ ಸೆಲೆಕ್ಟ್ ಆದೆ ಇರಿಗೇಷನ್ ಡಿಪಾರ್ಟ್ಮೆಂಟ್ನಾಗೆ. ಮೊನ್ನೆ 2025ನಾಗ ಆಸ್ ಎ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ರಿಟೈರ್ಡ್ ಆದೆ ರೀ ಮೊನ್ನೆ. ಈಗ ಧಾರವಾಡಕ್ಕೆ ಸೆಟ್ಲ್ ಆಗಿದ್ದೀನಿ. ಮತ್ತು ಎಲ್ಲರೂ ನೋಡಿ ಭಾಳ ಖುಷಿ ಆಯಿತು. ಅವರ ರಮೇಶ್ ಸಿಕ್ಕಿದ್ದ. ಈಗ ಹೋದ ಅಕ್ಟೋಬರ್ದಾಗ ನಮ್ಮ ಬ್ರದರ್ ತೀರ್ಕೊಂಡ್ರಿ ಇಲ್ಲಿ. ಅವಾಗ ಬಂದಾಗ ರಮೇಶ್ ಸಿಕ್ಕಿದ್ದ. ಅವಾಗ ಎಲ್ಲರದು ಇವ್ರು ರಾಜುನ ಮತ್ತು ಪವಾರ್ ಅಂತ ಇನ್ನೊಬ್ರು ಇದ್ರು, ಅವ್ರಿಗೆ ಕೃಷ್ಣನ ಇವರೆಲ್ಲರನ್ನೂ ಪರಿಚಯ ಮಾಡಿ ಮಾತಾಡ್ಸಿದ. ಎಲ್ಲರೂ ಒಂದು ಕಡೆ ಸೇರೋಣ ಅಂತಂದಾಗ ನಮ್ಮ ಇವರು ಮಲ್ಲಿಕಾರ್ಜುನ ತಿಗಡಿ ಅವ್ರದ್ದು ಮಗನ ಮದುವೆ ಸಂಬಂಧ ಅವ್ನಿಗೆ ಫೋನ್ ನಂಬರ್ ಕೊಟ್ಟು ಅವ ಮಾತಾಡಿದ. ನಂಗೆ ಮಲ್ಲಿಕಾರ್ಜುನ ತಿಗಡಿ ಅಂತ ಯಾರಂತ ಗೊತ್ತಿಲ್ಲ ಅಂತಂತಂದೆ. ಅವ ಮಲ್ಲಿಕಾರ್ಜುನ ತಿಗಡಿ ನಂದು ನಿನ್ನ ಫೋಟೋ ಹಾಕ್ಬಾ ಪ್ರೊಫೈಲ್ ನೋಡ್ತಂದ್ರೆ ಗೊತ್ತಾಗುತ್ತೆ ಅಂತೀವ ಅಂದ. ನೋಡಿದೆ ಈಗ ಪಕ್ಕ ನೆನಪಾತು ನನಗೆ. ಯಾಕಂತಂದ್ರೆ ನಾ ಫಸ್ಟ್ ಹೈಸ್ಕೂಲಿಗೆ ಬಂದಾಗ ಫಸ್ಟ್ ಎಂಟ್ರಿ ನನಗೆ ಈ ಕಡೆ ಬೆಳಗಾವಿ ಡಿಸ್ಟಿಕ್ ಅಲ್ರಿ, ನಾವೆಲ್ಲ ಈ ಕಡೆ ಬಾಗಲಕೋಟೆ, ಬಿಜಾಪುರ ಈ ಸೈಡೆಲ್ಲ ಇದ್ದವರು. ಇಲ್ಲಿ ನಿಮ್ಮ ಭಾಷೆ ಸ್ವಲ್ಪ ಚೇಂಜ್ ಆಕೈತೆ ನಮಗೆ ನಿಮಗೆ. ಇವ ಹೇಳಿದ ಫಸ್ಟ್ ಎಂಟ್ರಿ ಆದಾಗ ಇವ ನನ್ನ ಹೆಸರು ಕೇಳಿಲ್ಲ, ಏನೂ ಕೇಳಿಲ್ಲ, ಬಾಯಿಲ್ಲ ಅಂತಂದ. ಅಲ್ಲಿ ಹಿಂದೆ ಸ್ಕೂಲ್ ಹಿಂದ್ಗಡೆ ಹೋಗಿ ಬಂದ್ ಕರೆದ ಒಂದು ಉತ್ತರಾಣಿ ಕಡ್ಡಿ ತೊಗೊಂಡ. ಹೇಳ್ದ, ಉತ್ತರಾಣಿ ಕಡ್ಡಿ ಹಿಂಗೆ ಹಿಡದ ನೋಡಿ, ಇಲ್ಲೆಲ್ಲ ಹುಡುಗರು ಭಾಳ ಬೆರಿಕೆದಾರ, ಉತ್ತರಾಣಿ ಕಡ್ಡಿ ಹಿಂಗೆ ಹಿಡ್ದಿರ್ತಾರ, ಮ್ಯಾಗ ತಳಗ ಕೈ ಹಿಡಿ ಅಂತಾರ, ಜಗ್ ಬಿಡ್ತಾರ, ನೀ ಯಾರು ಹಿಡಿದ್ರೆ ಹಿಡಿಯಕ್ ಹೋಗ್ಬೇಡ ಅಂತಂದ. ಅಂದ ನಾ ತೋರಿಸ್ತೀನಿ ನಿನಗೆ, ಸ್ವಲ್ಪ ಹಿಡಿಲಿ ಅಂತಂದು ಹಿಡಿದು ಜಗ್ಗೆ ಬಿಟ್ಟದ ನಾವು. ಆದ್ರೆ ಹೇಳಿ ಕೇಳಿ ನನಗೆ ಆ್ಯಕ್ಚುಲಿ ಎಲ್ಲರೂ ಹಂಗೆ ಮಾಡ್ತಾರ, ಕೈ ಹಿಡಕ್ ಹೋಗ್ಬೇಡ ಅಂತ ಹೇಳ್ದ. ಕೈ ಹಿಡ್ಬೇಡ ಹೇಳಿದ, ಇವ ಹೇಳಿದ ಇಟ್ಬಿಟ್ಟ. ಯಾಕಂದ್ರೆ ಇವ ಚಲೋ ಅದಾನ, ಹಿಂಗೇನ್ ಮಾಡ್ಲಿಕ್ಕಿಲ್ಲ ಅಂತ ನಾ ತಿಳ್ಕೊಂಡು ಹಿಂಗೆ ಹಿಡಿದ್ರೆ ಜಗ್ಗೆ ಬಿಟ್ಟದ, ಕೈಯೆಲ್ಲ ಉರಿಯಾಕೈತು, ಹೋಗೇ ಬಿಟ್ಟವ. ಅವತ್ತಿಂದ ನನಗೆ ಅವಾಗ ಸಿಗ್ತಿರ್ತಿದ್ದ, ಸ್ವಲ್ಪ ಭಾಳ ಹಾಗೆ ಫ್ರೆಂಡ್ಲಿ ಮಾತಾಡ್ತೇವೆ. ಓ ಇವನಾ ಕೇಳಿದೆ ನಾನು, ಉತ್ತರಾಣಿ ಕಡ್ಡಿ ಮಲ್ಲಿಕಾರ್ಜುನ ನಮ್ಮ ಅಕ್ಕರಂತ ಅವ್ರ ನೆನಪ. ಉತ್ತರಾಣಿ ಕಡ್ಡಿ ನಾನು ಭಾಳಷ್ಟು ನನ್ನ ಸರ್ವಿಸ್ನಾಗ 32 ವರ್ಷ ನಾವು ಕೆಲಸ ಮಾಡಿದಾಗ ಭಾಳಷ್ಟು ಅಲ್ಲೆಲ್ಲಿ ಸಿಕ್ಕಾಗ ಇವಂದ ರೆಫರೆನ್ಸ್ ಓದ್ತಿರ್ತೀನಿ ನಾನು. ಹೇಳಿ ಕೇಳಿ ಮೋಸ ಮಾಡೋದು, ಹೇಳಿ ಕೇಳಿ ಎಲ್ಲರೂ ಎಲ್ಲರೂ ದುಷ್ಟದಾರಪ್ಪ, ನಾನು ಒಬ್ಬನ ಚಲೋ ಅದೀನಿ ಅಂತೇಳಿ ಮೋಸ ಮಾಡೋದು. ನನಗೆ ಲೈಫ್ನಾಗ ಇದು ಲೆಸನ್ ಅದಂತ ಯಾರು ಹೇಳ್ತಿರ್ತಾರ, ಅಯ್ಯೋ ಅದು ಬೆಂಕಿ ಅದ ಸಣ್ಣ ವಯಸ್ಸಿನಾಗ ಆಸ್ ಎ ಫ್ರೆಂಡ್ ಅಂತ ಮಾಡಿದ್ರು ಕೂಡ ಅದೊಂದು ಭಾಳ ಲೆಸನ್ ಇತ್ತು ನಮ್ಗೆ ಲೈಫ್ನಾಗ. ಅದು ಒಂದು ರಮೇಶ್ ಅಂತೂ ನಮ್ಮ ರೂಮ್ ಮನೆ ಹತ್ರ ಇರ್ತಿದ್ರು, ನಮ್ಮ ಮನೆ ನಮ್ಮ ಬ್ರದರ್ಗೆಲ್ಲ ಪರಿಚಯ, ಅವರು ಎಲ್ಲ ಭಾಳ ಕ್ಲೋಸ್ ಆಗಿದ್ರು. ರಾಜು ಬಗ್ಗೆ ನಾನು ನೈನ್ತ್ಗಿದ್ದಾಗ ಒಂದೇ ಸಲ ನೋಡಿದ್ದೆ. ರಾಜು ಒಳ್ಳೆ ಟಾಪರ್ ಅಂತ ಗೊತ್ತಿತ್ತು. ನಮ್ಮ ಬ್ರದರ್ ಇವ್ರ ಬಗ್ಗೆ ಭಾಳ ಹೇಳ್ತಿದ್ರು. ರಾಜು ಯಾವಾಗಲೂ ಹೇಳ್ತಾ ಇದ್ರು, ರಾಜು ಹಂಗೆ ಓದ್ತಾನೆ ಹಿಂಗೆ ಓದ್ತಾನೆ ಅಂತೇಳಿ. ನಮಗೆಲ್ಲ ಭಾಳ ದೊಡ್ಡ ರಾಜು ಜೊತೆ ನಾನು ಮಾತಾಡಿರಲಿಲ್ಲ, ಯಾವಾಗಲೂ ಮಾತಾಡಿರಲಿಲ್ಲ, ನೋಡಿದ್ದೆ ಅಷ್ಟೇ. ಈಗ ನೋಡುವಂಥ ಒಂದು ಇದು ಬಂತು. ಎಲ್ಲರೂ ನಿಮ್ಮೆಲ್ಲರೂ ನೋಡುವಂಥ ಭಾಳ ಖುಷಿ ಆಯ್ತು. ಶಿವಾನಂದ್ ಸರ್ ಅಂತೂ ಮೊನ್ನೆ ಗ್ರೂಪ್ನಾಗ ಒಂದಿಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಅದಕ್ಕೆ ಎಲ್ಲರೂ ಗ್ರೂಪ್ನಾಗ ಆ್ಯಕ್ಟಿವ್ ಆಗಿರಿ, ಫ್ರೆಂಡ್ಲಿ ಇರೋರು. ಯಾರ್ದಾರ ಮನೆಗೆ ಏನೋ ಫಂಕ್ಷನ್ ಆತಂದ್ರೆ ಕರೀರಿ, ಅಷ್ಟು ಒಂದು ಕಡೆ ಸೇರೋಣ ಅಂತ. ಯಾಕಂದ್ರೆ ನೋಡ್ರಿ, ಈಗ ಏನದ, ಈಗಿನ ಫ್ರೆಂಡ್ ಈಗ ನಾವೇನ ಒಂದು ನಡಬರ್ಕ ಏಜ್ನಾಗ ಇದ್ದೀವಲ್ಲ, ಆ ಫ್ರೆಂಡ್ಸ್ ಸಿಗೋದು ಬೇರೆ, ನೀವು ಸಿಗೋದು ಬೇರೆ. ಯಾಕಂದ್ರೆ ನಮ್ಮದೆಲ್ಲ ಎಲ್ಲಿ ಕರ್ಟೈಲ್ಮೆಂಟ್.